Hi friends, welcome to my channel. Friends, ಇವತ್ತು ಸಿಂಪಲ್ ನೆಕ್ ಡಿಸೈನ್ನ ತೋರಿಸ್ತಿದ್ದೀನಿ. ಚೂಡಿದಾರ್ ಟಾಪ್ನ ಯಾವ ರೀತಿ ನೆಕ್ ಡಿಸೈನ್ ಮಾಡ್ತೀನಿ ಅಂತ ತೋರಿಸ್ತಿದ್ದೀನಿ. ನೋಡಿ, ಲೆಂತ್ 5.5 ಇಟ್ಕೊಂಡಿದ್ದೀನಿ, ವಿಡ್ತು 2.5 ಇಟ್ಕೊಂಡಿದ್ದೀನಿ. ಈ ರೀತಿ ಸ್ಟಾರ್ ರೀತಿ ಮಾರ್ಕ್ ಮಾಡಿಕೊಂಡು ಕಟಿಂಗ್ ಮಾಡ್ಕೋತಿದ್ದೀನಿ. ನೋಡಿ, ಈ ರೀತಿ ಮಾರ್ಕ್ ಮಾಡಿಕೊಂಡು ನೆಕ್ನ ಕಟ್ಟಿಂಗ್ ಮಾಡ್ಕೋತಿದ್ದೀನಿ. ನೋಡಿ, ಈ ರೀತಿ ಬಂತು. ನೋಡಿ, ಇವಾಗ ನಾನು ಸ್ಟಿಚ್ ಮಾಡ್ತೀನಿ. ಫಸ್ಟು ನಾನು ಡ್ರೆಸ್ ಪೀಸ್ನ ಇಟ್ಕೊಂಡಿದ್ದೀನಿ, ಅದ್ರ ಮೇಲೆ ಲೈನಿಂಗ್ನ ಇಟ್ಕೊಂಡಿದ್ದೀನಿ. ಈ ರೀತಿ ನೀಟಾಗಿ ನೆಕ್ನ ಸರಿಯಾಗಿ ಇಟ್ಕೋಬೇಕು. ನೋಡಿ, ಈ ರೀತಿ ನೀಟಾಗಿ ಇಟ್ಕೊಂಡು ಎಕ್ಸ್ಟ್ರಾ ಒಂದು ಪೀಸ್ನ ಕಟ್ ಮಾಡ್ಕೊಂಡಿದ್ದೀನಿ ನಾನು. ನೋಡಿ, ಈ ರೀತಿ ಎಕ್ಸ್ಟ್ರಾ ಒಂದು ಪೀಸ್ನ ಕಟ್ ಮಾಡಿಕೊಂಡು ಅದನ್ನು ನಾನು ಇದ್ರ ಜೊತೆ ಸೇರಿಸ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಇಟ್ಟು ಒಂದು ಕಾಲು ಇಂಚು ನಾನು ಕಾಲು ಇಂಚು ಬಟ್ಟೆನ ಬಿಟ್ಟು ಸ್ಟಿಚ್ ಮಾಡ್ತೀನಿ. ನಾನು ಯಾವ ರೀತಿ ಮಾರ್ಕ್ ಮಾಡಿ ಕಟ್ ಮಾಡ್ಕೊಂಡಿದ್ದೀನಿ ನೆಕ್ನ, ಅದೇ ರೀತಿ ಹೊಲ್ಗೆನ ಹಾಕೋತಿದ್ದೀನಿ ತಿರುಗಿಸ್ಕೊಂಡು. ನೋಡಿ, ಈ ರೀತಿ ನೀಟಾಗಿ ಯಾವ ರೀತಿ ಶೇಪ್ ಕೊಟ್ಟಿದ್ದೀನಿ ಅದೇ ರೀತಿ ನೀಟಾಗಿ ಒಂದು ಕಾಲು ಇಂಚು ಬಟ್ಟೆನ ಬಿಟ್ಟು ಅದ್ರ ಮೇಲೇ ನಾವು ಹೊಲ್ಗೆನ ಹಾಕೋಬೇಕು. ನೀಟಾಗಿ ನಾವು ತಿರುಗಿಸ್ಕೋಬೇಕಾದ್ರೆ ಅಲ್ಲೇ ಸೂಜಿನ ಬಿಟ್ಟು ಆಮೇಲೆ ನಾವು ಕ್ರಾಸ್ ಮಾಡ್ಕೋಬೇಕು. ಆವಾಗ ಶೇಪು ನೀಟಾಗಿ ಬರುತ್ತೆ. ನೋಡಿ, ಈ ರೀತಿ ಒಂದು ಕಾಲು ಇಂಚು ನಾನು ಹೊಲಿಗೆ ಹಾಕ್ಕೊಂಡೆ. ಇವಾಗ ಒಂದು ಕಾಲು ಇಂಚು ಬಟ್ಟೆನ ಬಿಟ್ಟು ನಾನು ಅದನ್ನೆಲ್ಲ ಯಾವ ಶೇಪ್ ಕಟ್ ಮಾಡ್ಕೊಂಡಿದ್ದೀನಿ ಅದೇ ರೀತಿ ಕಟ್ ಮಾಡ್ಕೋತೀನಿ. ನೋಡಿ, ಈ ರೀತಿ ಕಟ್ ಮಾಡಿಕೊಂಡು ಒಂದೊಂದು ಮ್ಯಾಚ್ ಹೊಡ್ಕೋತೀನಿ. ನೋಡಿ, ಶೇಪ್ನ ಕೊಟ್ಟಿದ್ದೀನಲ್ಲ, ಅಲ್ಲ ಒಂದೊಂದು ಮ್ಯಾಚ್ ಹೊಡ್ಕೋತೀನಿ. ಈ ರೀತಿ ಬಟ್ಟೆನೆಲ್ಲ ನೀಟಾಗಿ ಕೈಯಲ್ಲಿ ಸರಿ ಮಾಡ್ಕೋಬೇಕು. ನೋಡಿ, ನೆಕ್ನ ಈ ರೀತಿ ಒಂದು ಸಲ ಎಲ್ಲ ಸರಿ ಮಾಡಿಕೊಂಡು ಅದನ್ನು ಉಲ್ಟಾ ಮಾಡಿ, ನಾವು ಲೈನಿಂಗ್ನ ಉಲ್ಟಾ ಮಾಡಿ ಇವಾಗ ನಾನು ಮೇಲೆ ಒಂದು ಸ್ಟಿಚ್ನ ಹಾಕ್ತೀನಿ. ಲೈನಿಂಗ್ ಎಲ್ಲೂ ಕಾಣಿಸ್ಬಾರ್ದು, ಆ ರೀತಿ ಸರಿ ಮಾಡಿಕೊಂಡು ನಿಧಾನಕ್ಕೆ ನಾವು ಹೊಲಿಗೆನ ಹಾಕೋಬೇಕು. ನೋಡಿ, ಈ ರೀತಿ ನೀಟಾಗಿ ಸರಿ ಮಾಡ್ಕೋಬೇಕು. ಎಲ್ಲೂ ಕೂಡ ಲೈನಿಂಗ್ ಆಚೆ ಕಾಣಿಸ್ಬಾರ್ದು, ಆ ರೀತಿ ನೀಟಾಗಿ ಸ್ಟಿಚ್ ಹಾಕೋಬೇಕು. ನೋಡಿ, ಈ ರೀತಿ ನಾನು ಕ್ರಾಸ್ ಮಾಡ್ಕೋವಾಗ ಸೂಜಿನ ಅಲ್ಲೇ ಬಿಟ್ಟು ಕ್ರಾಸ್ ಮಾಡ್ಕೋತೀನಿ.
ನೋಡಿ, ಈ ರೀತಿ ಸ್ಟಿಚ್ ಹಾಕ್ಕೊಂಡೆ. ನೋಡಿ, ಈ ರೀತಿ ಬಂದಿದೆ. ಇವಾಗ ಇದು ಪ್ಯಾಂಟ್ ಬಟ್ಟೆ. ಈ ಪ್ಯಾಂಟ್ ಬಟ್ಟೆನ ನಾನು ಸ್ವಲ್ಪ ಕಟ್ ಮಾಡ್ಕೋತೀನಿ. ನೋಡಿ, ಈ ರೀತಿ ನಿಮಗೆ ಬೇಕು ಅಂದರೆ ಬೇಕಾದ್ರೆ ಇಷ್ಟು ಇಂಚು ಅಂತ ಮಾರ್ಕ್ ಮಾಡ್ಕೊಂಡಾರು ಕಟ್ ಮಾಡ್ಕೋಬೋದು. ನಾನು ಸುಮ್ಮನೆ ಹಾಗೆ ಕಟ್ ಮಾಡ್ಕೋತಿದ್ದೀನಿ. ನೋಡಿ, ಈ ರೀತಿ ಇಟ್ಕೋತೀನಿ. ಅದ್ರ ಮೇಲೆ ನಾನು ಡ್ರೆಸ್ ಪೀಸ್ನ ಕಟ್ ಮಾಡ್ಕೋತೀನಿ. ನೋಡಿ, ಡ್ರೆಸ್ ಪೀಸ್ನು ಸ್ವಲ್ಪ ಸ್ವಲ್ಪ ಕಟ್ ಮಾಡಿಕೊಂಡು ನೋಡಿ, ಈ ರೀತಿ ಕ್ರಾಸಾಗಿಟ್ಟು ಅದ್ರ ಮೇಲೆ ಅದನ್ನು ಕ್ರಾಸ್ ಬಟ್ಟೆ ಮಾಡಿ ಈ ರೀತಿ ನೋಡಿ, ಈ ರೀತಿ ಇಟ್ಟು ಸ್ಟಿಚ್ ಮಾಡ್ಕೋತೀನಿ. ನೋಡಿ, ಈ ರೀತಿ ರೆಡಿ ಮಾಡಿಕೊಂಡೆ. ಇದೇ ರೀತಿ ನಾನು 3 ಪೀಸ್ನ ರೆಡಿ ಮಾಡ್ಕೋತೀನಿ. ನೋಡಿ, ಈ ರೀತಿ ಸ್ಟಿಚ್ ಮಾಡಿಕೊಂಡು ನೀಟಾಗೆಲ್ಲ ಕಟ್ ಮಾಡ್ಕೋಬೇಕು. ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ನ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಾನು ಹೀಗೆ ವೀಡಿಯೋಸ್ ಮಾಡಾಕ್ತೀನಿ. ನೋಡಿ, ಈ ರೀತಿ 3 ಪೀಸ್ನ ನಾನು ರೆಡಿ ಮಾಡಿಕೊಂಡೆ. ಇವಾಗ ನಾನು ಸ್ಟಾರ್ ರೀತಿ ಕಟ್ ಮಾಡ್ಕೊಂಡಿದ್ದೀನಲ್ಲ, ಅಲ್ಲಿ ಈ 3 ಪೀಸ್ನು ಕೊಟ್ಕೊಂಡು ನಾನು ಹೊಲಿಗೆ ಹಾಕೋತೀನಿ. ನೋಡಿ, ಈ ರೀತಿ ಇಟ್ಟು ನಾನು ಸ್ಟಿಚ್ ಮಾಡ್ಕೋತೀನಿ. ಈ ಡಿಸೈನ್ ನಿಮ್ಗೆ ಇಷ್ಟ ಆಗಿದರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಾನು ಹೀಗೆ ಡಿಸೈನ್ಸ್ದು ಕಟ್ಟಿಂಗ್ಸ್ದು ವೀಡಿಯೋಸ್ ಮಾಡಾಕ್ತೀನಿ. ನೋಡಿ, ಇವಾಗ ನಾನು 3 ಕಡೆ ಈ ರೀತಿ 3 ಪೀಸ್ನು ಇಟ್ಟು ಸ್ಟಿಚ್ ಹಾಕೋತಿದ್ದೀನಿ. ಸಿಂಪಲ್ ನೆಕ್ ಡಿಸೈನು, ಸಿಂಪಲ್ಲು ಈಸಿಯಾಗಿ ನಾವು ಈ ರೀತಿ ಒಂದು ಸಿಂಪಲ್ ಡಿಸೈನ್ನ ಮಾಡ್ಕೋಬೋದು. ನೋಡಿ, ಈ ರೀತಿ ಬಂತು. ಇವಾಗ ನಾನು ಇದ್ರ ಮೇಲೆ ಇನ್ನೊಂದು ಪಕ್ಕ ಒಂದು ಸ್ಟಿಚ್ನ ಹಾಕೋತೀನಿ. ನೋಡಿ, ಪಕ್ಕ ಒಂದು ನಾನು ಸ್ಟಿಚ್ನ ಹಾಕೋತೀನಿ. ಆವಾಗ ನೀಟಾಗಿ ಬರುತ್ತೆ ಅಂತ ನಾನು ಪಕ್ಕ ಒಂದು ಸ್ಟಿಚ್ನ ಹಾಕೋತಿದ್ದೀನಿ.
ನೋಡಿ, ಈ ರೀತಿ ಬಂತು. ಇವಾಗ ನಾನು ಎಕ್ಸ್ಟ್ರಾ ಇರೋದನ್ನೆಲ್ಲ ಕಟ್ ಮಾಡ್ಕೋತೀನಿ. ಜಾಸ್ತಿ ಇದ್ದರೆ ಅದು ಡ್ರೆಸ್ ಹಾಕೊಂಡಾಗ ಆಚೆ ಕಡೆ ಬಂದುಬಿಡುತ್ತೆ. ಅದಕ್ಕೋಸ್ಕರ ಸ್ವಲ್ಪನ ಬಿಟ್ಟು ಎಲ್ಲದನ್ನು ಕಟ್ ಮಾಡಿಕೊಂಡೆ. ನೋಡಿ, ಈ ರೀತಿ ಬಂದಿದೆ. ನೋಡಿ, ನಾವು ಕೊಟ್ಟಿರುವಂಥ ಬಟ್ಟೆ ಒಳಗಡೆ ಹೋಗಿದೆ. ಇವಾಗ ನಾವು ಲೈನಿಂಗ್ ಅಟ್ಯಾಚ್ ಮಾಡಿಕೊಂಡು ಡ್ರೆಸ್ನ ಸ್ಟಿಚ್ ಮಾಡ್ಕೋಬೋದು. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ದರೆ, ಈ ಡಿಸೈನ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೀಗೆ ನಾನು ಡಿಸೈನ್ಸ್ ವೀಡಿಯೋಸ್ ಮಾಡಾಕ್ತೀನಿ.